ಅವ್ರಿಗೆ ಗೊತ್ತಿರೋರು, ಅವರಲ್ಲಿ ಅಮಾಂಗ್ the tribals ಯಾರು ಬೆಸ್ಟ್ ಪ್ರಾಕ್ಟೀಸಸ್ ಮಾಡ್ತಾ ಇದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಲೀಡರ್ಶಿಪ್ನ ಮುಂದೆ ಹೋಗಿ ತಗೊಂಡು ಹೋದಾಗ ಅವರು ಅವರು ಬದಲಾವಣೆ ಕಾಣ್ಬೋದು. ಇಂಥ ವಿಚಾರಗಳನ್ನು ನಾವು ನಮ್ಮ ಸಂಶೋಧನಾ ಸಂಸ್ಥೆಯಲ್ಲಿ ಮಾಡ್ತೀವಿ.
ಅಡ್ರೆಸ್ ಮಾಡ್ತಾ ಇದ್ದೀರಿ. ಎಸ್, ಬಾಬುರಾವ್ ಕುಲಕರ್ಣಿ ಅವರು ವಿಜಯಪುರದಿಂದ. ದಯವಿಟ್ಟು ನನ್ನ ಧ್ವನಿ ಕೇಳಿಸ್ಲಿಲ್ಲ ಅಂದರೆ ನೀವು ಪ್ರಶ್ನೆ ಹೇಳ್ತಾ ಹೋಗಿ ಬಾಬುರಾವ್ ಅವರೇ, ಪ್ಲೀಸ್.
ಹಾಂ, ನಮಸ್ಕಾರ.
ನಮಸ್ಕಾರ.
ಈಗ ಈ ಜನಾಂಗದವರು ಇದ್ದಲ್ಲಿಗೆ ಹೋಗಿ
ಹ್ಞೂ ಹ್ಞೂ
ಹೇಳಿ ಸರ್.
ಈ ಜನಾಂಗದವರು ಇದ್ದಲ್ಲಿಗೆ ಹೋಗಿ ತಾವು ಅವರ ಸಮಸ್ಯೆಗಳನ್ನ ಅರಿತುಕೊಂಡು ಅವುಗಳ ಬಗ್ಗೆ ಪರಿಹಾರ ಮಾಡ್ತಿರೋ ಹೇಗೆ,
ಹ್ಞೂ ಹ್ಞೂ ಹೌದು ಹೌದು, ಎಸ್.
ಹೌದು, ಇದು ನಮ್ಮ ಸಂ ಇಲ್ಲ ಸಂಶೋಧನಾ ಎಲ್ಲ ಕಾರ್ಯಕ್ರಮಗಳು ಅವರಿದ್ದಲ್ಲಿಗೆ ಹೋಗೋಂಥದ್ದು.
ಅಥವಾ ಅವರೇ ನಿಮ್ಮ ಹತ್ರ ಬರ್ಬೇಕಾ?
ಮತ್ತೆ ಕಾಂಟ್ಯಾಕ್ಟ್, ಈಗ ಲೀಡರ್ಗಳು ಕೆಲವೊಮ್ಮೆ ಅವ್ರು ಬಂದು ಇಲ್ಲಿ ಮೀಟಿಂಗ್ ಮಾಡುವಾಗ ನಮ್ಮಲ್ಲೂ ಬರ್ತಾರೆ.
ಹ್ಞೂ ಹ್ಞೂ
ನಮ್ಮ ಅವರು ಟ್ರೈನಿಂಗ್ ಮಾಡುವಾಗ ಈಗ ಬೇರೆ ಒಂದು ಟ್ರೈನಿಂಗ್ ಏರ್ಪಾಡು ಮಾಡಿರ್ತೀವಿ. ಆ ಲೀಡರ್ಗಳು ಬಂದಂಥ ಸಂದರ್ಭದಲ್ಲಿ ಈ ವಿಚಾರನ ಒಂದನ್ನು ನಾವು ತೆಗೆದುಕೊಂಡು ಅವರಿಂದ ಇನ್ಪುಟ್ ತಗೊಳ್ತೀವಿ.
ಹ್ಞೂ ಹ್ಞೂ
ಆದರೆ ಸಂಶೋಧನೆ ಎಲ್ಲ ಅವರಿದ್ದಲ್ಲಿಗೆ ಹೋಗಿ ಮಾಡೋಂಥದ್ದು, ಅವರಿದ್ದಲ್ಲಿಗೆ ಹೋಗಿ ಅಲ್ಲೇ ಉಳಿದು ಮತ್ತು ಅಲ್ಲಿ ಶೆಡ್ಯೂಲ್ ಪ್ರಿಪೇರ್ ಮಾಡೋದು ಸಹ ಅಲ್ಲೇನೆ.
ಓಕೆ.
ಮತ್ತು ಯಾವುದೇ ಸಂಶೋಧನೆ ಮಾಡೋದಕ್ಕೂ ಮುಂಚೆನೆ ಎಲ್ಲ ನಾಯಕರುಗಳನ್ನ, ಲೀಡರ್ಗಳನ್ನ, ಆ ಜನರನ್ನ ಸೇರಿಸಿ ನಾವು ಈ ರೀತಿ ಮಾಡಕ್ಕೆ ಹೊರಟಿದ್ದೀವಿ ಅಂತ ಹೇಳ್ಬಿಟ್ಟು ಇನ್ಪುಟ್ ತಗೊಂಡು ಆ ನಂತರ ಶೆಡ್ಯೂಲ್ನ ನಾವು ಪ್ರಿಪೇರ್ ಮಾಡೋಂಥದ್ದು.
ಹ್ಞೂ
ಯಾಕಂದ್ರೆ ನಾವು ಶೆಡ್ಯೂಲ್ ಮಾಡಿಬಿಟ್ರೆ ನಮಗೆ ಕೆಲವೊಂದು ವಿಚಾರಗಳು ನಮಗೆ ಗೊತ್ತೇ ಇರಲ್ಲ.
ಹೌದು.
ಯಾಕೆಂದರೆ ಈಗ ಫಾರ್ ಎಕ್ಸಾಂಪಲ್ಲು ಈ ಒಂದು ಏನು ಸಂಶೋಧನೆಗೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮದು ಕೊರಗ ಸಮುದಾಯದ ಕ್ಷೀಣಿಸಿದ ಜನಸಂಖ್ಯೆ ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಒಂದು ಐದು ಸಭೆಗಳನ್ನು ನಾವು ಮಾಡಿದ್ದೇವೆ.
ಹ್ಞೂ ಓಕೆ
ಐದು ಸಭೆಗಳಲ್ಲಿ ವಿಭಿನ್ನವಾದ ಒಂದು ಇನ್ಪುಟ್ ನಮಗೆ ಸಿಕ್ಕಿದೆ.
ಓಕೆ.
ಈ ನಾನು ನಿಮ್ಮ ಜೊತೆ ಈಗ ಮಾತಾಡ್ದಂಗೆ ಈಗ ಅವರು ಎಲೆ ಅಡಿಕೆ ಹಾಕೋ ಒಂದು ಅಭ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ಎಲೆ ಅಡಿಕೆ ಹಾಕೋ ಅಭ್ಯಾಸ ನಾವು ಅದು ಶೆಡ್ಯೂಲಲ್ಲಿ ಬರೆದಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲೆ ಅಡಿಕೆ ಹಾಕೋದ್ರಿಂದ ಏನು ಅಂದರೆ ಅವರು ಉಗಿತಾನೇ ಹೋಗ್ತಾರೆ. ಅಂದರೆ ಎಲೆ ಅಡಿಕೆ ಹಾಕೋದು ಉಗಿಯೋದು, ಎಲೆ ಅಡಿಕೆ ಹಾಕೋದು ಉಗಿಯೋದು.
ಹಾಂ ಹಾಂ ಹಾಂ
ಆದ್ರಿಂದ ಏನಾಗುತ್ತೆ, ಅವರು ನಿರ್ಜಲೀಕರಣ ಆಗುತ್ತೆ, ಅವ್ರಿಗೆ ನೀರಿನ ಅಂಶ ಕಡಿಮೆ ಆಗಿ ಅವ್ರು ಊಟ ಮಾಡೋದಕ್ಕೆ ಒಳಗಡೆ ಇದು ಹೋಗ್ತೇನೆ, ಈ ಒಂದು ಅನಿಮಿಕ್ ಆಗೋದು ಇದೇ ಕಾರಣದಿಂದ ಅಂತ ಅವರ ಲೀಡರ್ಗಳೇ ಹೇಳಿದ್ರು.
ಹ್ಞೂ ಓಕೆ.
ಸೊ ಇದು ನಮ್ಮ ನಮ್ಮ ಶೆಡ್ಯೂಲಲ್ಲಿ ಇರಲೇ ಇಲ್ಲ. ಸೊ ಅಲ್ಲಿ ಹೋಗಿ ಭೇಟಿ ಮಾಡಿದಾಗಲೇ ಗೊತ್ತಾಗಿದೆ.
ಹಾಂ ಹಾಂ ಹಾಂ
ಮತ್ತೆ ಜೊತೆಗೆ ಟಿ ಬಿ ಕಾಯಿಲೆ ಜಾಸ್ತಿ ಇದೆ.
ಹ್ಞೂ
ಟಿ ಬಿ ಕಾಯಿಲೆ ಯಾಕೆ ಜಾಸ್ತಿ ಇದೆ ಅಂತ ಅಂತ ನೋಡಿದಾಗ ಒಂದು ಈಗ ಕೊರಗದಲ್ಲಿ ನಾಲ್ಕು ಪಂಗಡಗಳಿದೆ, ಅದರಲ್ಲಿ ಒಳ ಪಂಗಡಗಳು. ಆ ನಾಲ್ಕು ಪಂಗಡದಲ್ಲಿ ಒಂದು ಪಂಗಡದವರು ಕಡಿಮೆ ಜನಸಂಖ್ಯೆ ಇದ್ದಾರೆ, ಮತ್ತೆ ಅವರು ಬೇರೆ ಎಲ್ಲೂ ಸಹ ಮದುವೆ ಆಗಲ್ಲ, ಅವರು ಸ್ವಂತದಲ್ಲೇ ಮದುವೆ ಆಗಂತು.
ಹ್ಞೂ ಹ್ಞೂ
ಈ ಸ್ವಂತದಲ್ಲಿ ಮದುವೆಯಾಗಿ ಮದುವೆಯಾಗಿ ಅವ್ರ ವಂಶವಾಹಿನಲ್ಲಿ ರೋಗ ನಿರೋಧಕ ಶಕ್ತಿನೇ ಕಡಿಮೆ ಇದೆ ಅಂತ ನೀವು ಅದನ್ನು ಟೆಸ್ಟ್ ಮಾಡಬೇಕು, ನೀವು ಚೆಕ್ ಮಾಡಬೇಕು ಅಂತ ನಮಗೆ
ಓ, ಅಂದರೆ ಪ್ರತಿಯೊಂದು ಸೂಕ್ಷ್ಮವಾದದ್ದನ್ನು ಕೂಡ ನೀವು ಗಮನಿಸಬೇಕು.
ಗಮನಿಸಬೇಕು. ಇಲ್ಲ ಅಂದರೆ ಎವಿಡೆನ್ಸ್ ಬೇಸ್ಡ್, ನಮ್ಮ ರಿಸರ್ಚ್ ಎವಿಡೆನ್ಸ್ ಬೇಸ್ಡ್ ಇಲ್ಲ ಅಂದರೆ ಅದು ಫಲಪ್ರದ ಅಲ್ಲ. ಕೇಂದ್ರ ಸರ್ಕಾರನೂ ಅದನ್ನೇ ಇನ್ಸಿಸ್ಟ್ ಮಾಡ್ತಾ ಇದೆ, ನಮ್ಮ ರಾಜ್ಯ ಸರ್ಕಾರನೂ ಅದನ್ನೇ ಇನ್ಸಿಸ್ಟ್ ಮಾಡ್ತಾ ಇದೆ.
ಓಕೆ, ಎಸ್,
ನೀವು ಏನೇ ಒಂದು ಸಂಶೋಧನೆ ಕೊಟ್ಟರೆ ಅದಕ್ಕೆ ಎವಿಡೆನ್ಸ್ ಇರಬೇಕು.
ಓಕೆ. ಉಡುಪಿಯಿಂದ ಪುತ್ರಾರವರು ಕರೆ ಮಾಡ್ತಿದ್ದಾರೆ.
ಪುತ್ರಾರ್ ನಮಸ್ಕಾರ.
ಸ್ಟಾರ್ಟ್ ಮಾಡ್ಲಾ?
ಹಾಂ ಹಾಂ ಮಾತಾಡಿ.
ಸರಿ ಸರ್, ನನ್ನ ಹೆಸರು ಪುತ್ರನ್ ಅಂತ.
ಹಾಂ,
ನಮಸ್ತೆ ನಮಸ್ತೆ ಪುತ್ರನವರೇ.
ಕೊರಗಾಜಿ ಸಂಘಗಳ ಒಕ್ಕೂಟದ ಸಂಯೋಜಕನಾಗಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಸಮುದಾಯದ ಕೆಲಸ ಮಾಡ್ತಾ ಇದ್ದೇನೆ.
Very good.
ಆ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಅಧ್ಯಯನದ ಒಂದು ಭಾಗ, ಈ ಅಧ್ಯಯನದ ಸಂದರ್ಭದಲ್ಲಿ ನಮ್ಮಲ್ಲಿ ನಮ್ಮ ಕೊರಗ ಸಮುದಾಯ ಒಂದು ಉಡುಪಿ ಮತ್ತು
ಹ್ಞೂ ಹ್ಞೂ ಹ್ಞೂ
ಉಡು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರಗ ಸಮುದಾಯ ಅಳಿವಿನಂಚಿಗೆ ಸಾಗ್ತಾ ಇದೆ.
ಹ್ಞೂ ಓಕೆ.
ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇದುವರೆಗೆ ಕೂಡ ಸೆನ್ಸಸ್ ಇಂದ ಸೆನ್ಸಸ್ ಸೆನ್ಸಸ್ಗೆ ನಮ್ಮ ಜನಸಂಖ್ಯೆ ನಿರ ನಿರಂತರವಾಗಿ ಇಳಿಮುಖ ಆಗ್ತಾ ಇದೆ.
ಹ್ಞೂ ಹ್ಞೂ
ಬಹುಶಃ ಇದಕ್ಕೆ ಕಾರಣ ಏನು ಅಂತ ಇದುವರೆಗೂ ಕೂಡ ಅದು ಅದು ಕನ್ಸಿಡರ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ.
ಓಕೆ.
ಬಹುಶಃ ಒಕ್ಕೂಟದಿಂದ ನಾವು ಒಂದು ಸಮಾಜಶಾಸ್ತ್ರ ಮತ್ತು ಮಾನವಶಾಸ್ತ್ರ ಮತ್ತು ಮನೋಶಾಸ್ತ್ರದಿಂದ ಒಳಗೊಂಡಂತ ತಂಡವನ್ನು ರಚನೆ ಮಾಡಬೇಕು.
ಹ್ಞೂ
ಅದ್ರ ಮುಖಾಂತರ ಒಂದು ಸಂಶೋಧನೆ ಆಗಬೇಕು. ಏನು ಕಾರಣ ಈ ಜನಸಂಖ್ಯೆ ಇಳಿಮುಖ ಆಗುವುದಕ್ಕೆ ಏನು ಕಾರಣ ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಬೇಕಲ್ವಾ?
ಹೌದು ಹೌದು ಹೌದು.
ಅದೊಂದು ಸಂಶೋಧನೆ ಆಗಬೇಕು ಅನ್ನೋದು ಒಂದು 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 ದೃಷ್ಟಿ, ಒಂದು ಒಂದು ಬೇಡಿಕೆ. ಇನ್ನೊಂದು, ಆ ಈ ಹಿಂದೆ ಹಲವಾರು ಬಾರಿ ಆ ಸಂಶೋಧನೆಗಳು ಆಗಿದೆ.
ಹ್ಞೂ ಹ್ಞೂ
ಸರ್ಕಾರದಿಂದ ಒಂದಷ್ಟು ಅನುದಾನಗಳು ಬಿಡುಗಡೆ ಆಗ್ತಾ ಇದೆ. ಅದು ಬೇರೆ ಬೇರೆ ಕಾರಣಗಳಿಗೆ ನಮ್ಮ ಕೆ ಎಂ ಸಿ ಆಸ್ಪತ್ರೆ, ಹಾಸ್ಪಿಟಲ್, ಇನ್ನಿತರ ಬೇರೆ ಬೇರೆ ಎನ್ ಜಿ ಒಗಳಿಂದ ಅದು ಎಲ್ಲ ಸಂಶೋಧನೆ ಎಲ್ಲ ಮಾ ಅಧ್ಯಯನ ಮಾಡ್ತಾ ಇದ್ದಾರೆ.
ಆಯಿತು.
ಬಹುಶಃ ಅದರಲ್ಲಿ ಸ್ಪಷ್ಟವಾಗಿ ಎಲ್ಲಿಯೂ ಕೂಡ ಆ ಇವರ ಇವು ಏನು ಇಳಿಮುಖ, ಈ ಜನಸಂಖ್ಯೆ ಇಳಿಮುಖ ಆಗುವುದಕ್ಕೆ ಯಾವುದೇ ಕಾರಣವನ್ನು ಸ್ಪಷ್ಟವಾಗಿ ಆಗ್ಲಿಲ್ಲ.
Okay okay, thank you.
ಯಾಕಂತ ಹೇಳಿದ್ರೆ ಮಣಿ ಒಂದೇ ನಿಮಿಷ, ಮಣಿಪಾಲದಲ್ಲಿ ಒಂದು ರಿಪೋರ್ಟ್ ಆಗಿದೆ, ಇವರು ಕುಡಿತದಿಂದ ಮತ್ತು ಕ್ಯಾನ್ಸರ್ ಇಂದ ಬೇರೆ ಬೇರೆ ಕಾರಣಗಳಿಂದ ಈ ರೀತಿ ಜನಸಂಖ್ಯೆ ಕಡಿಮೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ.
ಹಾಂ
ಬಹುಶಃ ಅದಲ್ಲ, ನಾವು ನಮ್ಮ ಬೇಡಿಕೆ ಅಂತ ಅದಲ್ಲ.
ಹ್ಞೂ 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 ಓಕೆ ಪುತ್ರ, ಎಸ್ ಎಸ್, ನಿಮ್ಮ
ಯಾಕಂದ್ರೆ ನಾವು ನಮ್ಮಲ್ಲಿ ಮಾತ್ರ ಆ ಒಂದು ದುರಭ್ಯಾಸಗಳೆಲ್ಲ ಬೇರೆಯವ್ರುಗಳು ಇರ್ತದೆ ಸರ್.
ಪುತ್ರ ಪುತ್ರನವರೇ, ತಾವು ಹೇಳಿದ್ದು ಈ ಈ ಸಾರಿ ನೀವು ಬಹುಶಃ ನನ್ನ ನೋಡಿದ್ರಿ, ನಾನು ದಕ್ಷಿಣ ಕನ್ನಡದಲ್ಲಿ ಕೆಲಸ ಮಾಡೋದು ನೋಡಿದ್ರಿ, ನಿಮ್ಗೆ ಗೊತ್ತಿದೆ.
ಪ್ರಶ್ನೆ. ಯಾ
ಈ ಬಾರಿ ಈ ಸಮುದಾಯದ ಲೀಡರ್ ಜೊತೆ ನಾವು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಮಾತಾಡಿದ್ವಿ, ಮತ್ತು ಜೊತೆಗೆ ಈಗ ಸದ್ಯದಲ್ಲೇ ಅಲ್ಲೇ ಹೋಗಿ ಸಭೆ ಮಾಡ್ತೀವಿ. ಈ ಬಾರಿ ಸಿಸ್ಟಮ್ಯಾಟಿಕ್ ಆಗಿ ಪ್ಲ್ಯಾನ್ ಮಾಡಿದ್ದೀವಿ. ಯಾವ ರೀತಿ ಅಂದರೆ, ಈ ಒಂದು ಏನು ಅಲ್ಲಿ ಮೆಡಿಕಲ್ ಕಾಲೇಜುಗಳು ಜಾಸ್ತಿ ಇದೆ ಮಂಗಳೂರಿನಲ್ಲಿ ಮತ್ತು ಉಡುಪಿನಲ್ಲಿ, ಅವರನ್ನು ಸಹ ಇನ್ವಾಲ್ವ್ ಮಾಡ್ಕೊಂಡು, ಡಿ ಎಚ್ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು, ನಮ್ಮ ಶೆಡ್ಯೂಲ್ಗಳನ್ನ ಕ್ರಿಯೇಟ್ ಮಾಡಿ, ಮತ್ತು ಈ ನಮ್ಮ ಸಮುದಾಯದವ್ರನ್ನ ಸಮುದಾಯದವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು, ನಾವು ಬರೀ ಹೆಲ್ತ್ ಇಶ್ಯೂಸ್ ಒಂದನೇ ಒಂದು ಹ್ಯಾಬಿಟ್ ಅನ್ ಮುಖಾಂತರ ಅವ್ರು ಕಡಿಮೆ ಜನಸಂಖ್ಯೆ ಆಗುತ್ತೆ ಅಂತಲ್ಲ, ಬೇರೆ ಹ್ಯಾಬಿಟ್ ಇರೋ ಬೇರೆ ಜನಸಂಖ್ಯೆ, ಈಗ ಬೇರೆ ಒಂದು ಸಮುದಾಯಕ್ಕೆ ಹ್ಯಾಬಿಟ್ ಇರ್ತದೆ, ಕುಡಿತದ ಹ್ಯಾಬಿಟ್ ಇರುತ್ತೆ, ಆದರೆ ಅವರಲ್ಲಿ ಜನಸಂಖ್ಯೆ ಕಡಿಮೆ ಆಗಲ್ಲ, ಇವರಲ್ಲಿ ಆಗ್ತಾ ಇದೆ ಅಂತಂದ್ರೆ ಇದನ್ನೆಲ್ಲ ಕಂಡುಹಿಡಿಬೇಕು ಅಂತಾನೆ.
ಹ್ಞೂ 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 ಇಲ್ಲಿ ಮಾತ್ರ ಯಾಕಾಗ್ತದೆ?
ಮತ್ತೆ ಜೊತೆಗೆ ಈ ಬಾರಿ ನಾವು ಅಲ್ಲೇನೆ ಶೆಡ್ಯೂಲ್ ಪ್ರಿಪೇರ್ ಮಾಡಿ, ಜೊತೆಗೆ ಹೆಚ್ಚಿಗೆ ಸೋಷಿಯಲ್ ಫ್ಯಾಕ್ಟರ್ ಇದೆ.
ಹಾಂ ಹಾಂ.
ಸಾಮಾಜಿಕ ಕಾರಣ ಇದೆ. ಸಾಮಾಜಿಕ ಕಾರಣನ ನಾವು ಅಲ್ಲೇ ಉಳಿದು, ಇವಾಗ ಯಾಕೆ ಸಾಮಾಜಿಕ ಕಾರಣ, ಏನು ಸಮಾಜ, ಇವರ ಆಚರಣೆಯಲ್ಲಿ ಏನಿದೆ, ಇವರು ಸಂಬಂಧಗಳು ಯಾವ ರೀತಿ ಇದೆ, ಮತ್ತು ಇವರ ಮದುವೆ ಆಗುವ ರೀತಿ ಏನು, ಮರು ಇವರು ಸೇವಿಸುವ ಆಹಾರ ಯಾವುದು, ಮತ್ತು ವಾಸ ಮಾಡುವ ರೀತಿ ಯಾವುದು, ಮತ್ತು ಹೈಜಿನಿಕ್ ಅಂದರೆ ಈಗ ಸ್ನಾನ ಎಷ್ಟು ದಿನಕ್ಕೆ ಮಾಡ್ತಾರೆ, ಯಾರೆಲ್ಲ ಎಷ್ಟೆಷ್ಟು ಇದಿದೆ, ಮತ್ತು ಮಹಿಳೆಯರದು ಆರೋಗ್ಯ ಯಾವ ರೀತಿ ಇದೆ, ಅವರು ಗರ್ಭಧಾರಣೆ ಸಂದರ್ಭದಲ್ಲಿ ಏನು ಇದಿದೆ, ಮತ್ತು ಮಗು ಆದಾಗ ಯಾವ ರೀತಿ ಅವರು ಆರೈಕೆ ಮಾಡ್ತಾರೆ, ಎಲ್ಲ ಅಂಶಗಳನ್ನು ಮಾಡಿ ಈ ಬಾರಿ ನಾವು ಒಂದು ಕನ್ಕ್ಲೂಷನ್ಗೆ ಬರಲೇಬೇಕು.
ಹ್ಞೂ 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 ಎಸ್ ಹ್ಞೂ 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 ಓಕೆ ಹ್ಞೂ ಎಸ್ ಎಸ್ ಎಸ್
ಒಂದು ಕಾರಣ ಇರಲ್ಲ, ಒಂದು ಕಾರಣದಿಂದ ಸಾಧ್ಯ ಇಲ್ಲ. ಆದ್ದರಿಂದ ಹಲವಾರು ಕಾರಣಗಳಿದೆ. ಮತ್ತೆ ಜೊತೆಗೆ ನಮ್ಮ ಸಂಶೋಧನೆಯಿಂದ ತಕ್ಷಣ ಸರ್ಕಾರ ಏನು ಇಂಟರ್ವೆನ್ಷನ್ ಮಾಡಬೇಕು.
ಹ್ಞೂ ಹ್ಞೂ
ಈಗ ಕಾಯಿಲೆಗಳು ಇರ್ತದೆ, ಟಿ ಬಿ ಕಾಯಿಲೆ ಇರ್ತದೆ. ಈಗ ಒಂದು ಎಕ್ಸಾಂಪಲ್ಲು, ಕೆಲವೊಂದು ಸತಿ ನಾವು ನಮ್ಗೆ ಬಂದಿದ್ದ ಇನ್ಪುಟ್ಟು ಟಿ ಬಿ ಕಾಯಿಲೆಗೆ ಅವರು ಟ್ಯಾಬ್ಲೆಟು ಸಿಕ್ಸ್ ಮಂತ್ಸು ತಗೊಳ್ಳೇಬೇಕು.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಕೊರಗ ಸಮುದಾಯದವ್ರದ್ದು ಈ ಟಿ ಬಿ ಕಾಯಿಲೆ ನನ್ನ ಡಿ ಎಚ್ ನಮ್ಮ ಡಾಕ್ಟ್ರ್ ಹೇಳಿದ್ದು, ಟ್ಯಾಬ್ಲೆಟ್ ಕೊಟ್ಟರೆ ನಾವು ಟ್ಯಾಬ್ಲೆಟ್ ನುಂಗ್ತೀವಿ ಅಂತ ಹೋಗಿ ನರ್ಸು ನುಂಗ್ಸಿದ್ರೆ ಟ್ಯಾಬ್ಲೆಟ್ ಬಾಯಿಗೆ ಹಾಕೊಂಡಿದ್ದಾರೆ, ಇವರು ಬಾಯಿಗೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಮತ್ತೆ ಉಗಿದಿದ್ದಾರೆ, ಹೋಗಿಲ್ಲ.
ಗಂಟ್ಲಿಂದ ಒಳಗಡೆ ಹೋಗಿಲ್ಲ ಅದು. ಹ್ಞೂ
ಯಾಕೆ ಅಂತಂತ ಮತ್ತೆ ಆರು ತಿಂಗಳಾದ್ಮೇಲೆ ಮತ್ತೆ ಟಿ ಬಿ ಹೋಗಿಲ್ಲ. ಆರು ತಿಂಗಳ ನುಂಗಿದ್ರೆ ಟಿ ಬಿ ಹೋಗ್ಬೇಕಿತ್ತು, ಯಾಕೆ ಹೋಗಿಲ್ಲ, ಇದು ಏನೂ ಆಗಿಲ್ಲ ಅಂತಂದಾಗ ಮತ್ತೆ ಅವ್ರನ್ನ ಕೌನ್ಸಿಲಿಂಗ್ ಒಳಪಡಿಸ್ತಾ ಗೊತ್ತಾಗಿದೆ ಇವರು ಟ್ಯಾಬ್ಲೆಟ್ ತೆಗ್ದಿಲ್ಲ ಅಂತ.
ಹ್ಞೂ ಹ್ಞೂ ನುಂಗ್ತಾ ಇಲ್ಲ.
ಮತ್ತೆ ಯಾಕೆ ಅಂದ್ರೆ ಟ್ಯಾಬ್ಲೆಟ್ ಕುಡಿದ್ರೆ ಉಷ್ಣ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಹ್ಞೂ
ಇದು ಇದು ನಮಗೆ ಸಿಕ್ಕಿರೋ ಒಂದು ಇನ್ಪುಟ್ಟು ನಾವು ಮಾಡುವಾಗ.
ಓಕೆ, ಖಂಡಿತ ತುಂಬ.
ಹಾ ಈ ರೀತಿ ಪುತ್ರನ್ನವರೇ, ಈ ಸಾರಿ ತಾವು ನಮ್ಮ ಸಮುದಾಯದ ಲೀಡರ್ ಅವರು, ನೀವು ಸಹ ಇನ್ವಾಲ್ವ್ ಆಗಿ ಮತ್ತೆ ಜೊತೆಗೆ ನಿಮ್ಮಲ್ಲಿ ಬರ್ತೀವಿ, ಉಡುಪಿಗೂ ಬರ್ತೀವಿ ಮತ್ತೆ ದಕ್ಷಿಣ ಕನ್ನಡಕ್ಕೂ ಬರ್ತೀವಿ, ಅಲ್ಲಿ ಸಭೆಗಳನ್ನ ಏರ್ಪಾಡು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಬಾರಿ ಅತ್ಯಂತ ಹೆಚ್ಚಿನ ಒಂದು ವಿಶ್ಲೇಷಣಾತ್ಮಕವಾಗಿ ಮತ್ತೆ ನಿಖರವಾದ ಒಂದು ಸಂಶೋಧನೆ ಮಾಡಬೇಕು ಅನ್ನೋದು ನಮ್ಮ ಗುರಿ ಇದೆ.
ಹ್ಞೂ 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 ಸೂಕ್ಷ್ಮಾತಿ ಸೂಕ್ಷ್ಮ ಸಂಶೋಧನೆ ಅಧ್ಯಯನ ಆಗಲೇಬೇಕು.
ಸೂಕ್ಷ್ಮ ಸಂಶೋಧನೆ ಮಾಡಲೇಬೇಕು. ಮತ್ತೆ ಇದು ಒಂದು ಇಡೀ ಭಾರತದಲ್ಲಿ ನಮ್ಮ ಸಂಶೋಧನೆ ಇದು ಒಳ್ಳೆ ಸಂಶೋಧನೆ ಅನ್ನೋ ಒಂದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಹೋಗ್ಬೇಕು ಅನ್ನೋದು ನಾವು ಮಾತಾಡುವಾಗ ಅದು ಲೀಡರ್ ಜೊತೆ ಹೇಳಿದ್ದೀವಿ, ಎಲ್ಲರ ಜೊತೆ ನಾವು ಓಪನ್ ಆಗಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ನಿಮ್ದು ಏನಿದೆ ಕೊಡಿ ಇನ್ಪುಟ್, ನಾವು ಶೆಡ್ಯೂಲ್ ಕ್ರಿಯೇಟ್ ಮಾಡೋದಕ್ಕೂ ಮುಂಚೆ ನೀವು ಕೊಡಲೇಬೇಕು ಅಂತ ನಾವು ಅವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ.
ಓಕೆ ಹ್ಞೂ ಅಂದರೆ ಜಗತ್ತಿನ ಈ ಥರದ ಜನಾಂಗಕ್ಕೆ ಒಂದು ಮಾದರಿ ಸಂಶೋಧನೆ ಆಗಿರಬೇಕು.
ಹ್ಮ್ ಹ್ಮ್ ಮಾದರಿ ಸಂಶೋಧನೆ ಆಗಬೇಕು. Each and every point aspect ಇಂದ ನಾವು ನಾವು ಅದನ್ನು ಸಂಶೋಧನೆ ಕೈಗೊಳ್ತೀವಿ.
ಓಕೆ ಸರ್, ಸಂಶೋಧನೆ ಮಾಡ್ತೀರಿ, ಅಧ್ಯಯನ ವರದಿಯನ್ನು ಕೊಡ್ತೀರಿ, ಸರ್ಕಾರಕ್ಕೆ ಇವರ ಸಬಲೀಕರಣಕ್ಕಾಗಿ ಇಂಥ ಕಾರ್ಯಕ್ರಮಗಳಾಗಬೇಕು ಅಂತಲೂ ಕೊಡ್ತೀರಿ.
ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳೇನು ಸರ್?
ನಾವು ಈಗ ಪ್ರಾಥಮಿಕ ಅಂತ ಹೇಳ್ತೀವಿ, ಪ್ರೈಮರ್ಸ್ ಅಂತ ಮಾಡ್ತೀವಿ.
ಹ್ಞೂ
ಪ್ರೈಮರ್ಸ್ ಅಂದರೆ ಈ ಬುಡಕಟ್ಟು ಸಮುದಾಯಗಳು, ಈ ಕೊರಗ ಸಮುದಾಯ ಇರ್ಬೋದು, ಜೇನು ಕುರುಬ ಇರ್ಬೋದು, ಸೋಲಿಗ ಇರ್ಬೋದು, ಮತ್ತು ಅಸಲರು ಇರ್ಬೋದು, ಸಿದ್ದಿ ಇರ್ಬೋದು, ಅವ್ರದ್ದೇ ಆದ ಒಂದು ಲ್ಯಾಂಗ್ವೇಜ್ ಇದೆ, ಟ್ರೈಬಲ್ ಲ್ಯಾಂಗ್ವೇಜಸ್.
ಹ್ಞೂ ಹ್ಞೂ ಹ್ಞೂ
ಆ ಟ್ರೈಬಲ್ ಲ್ಯಾಂಗ್ವೇಜ್ ಇರೋದ್ರಿಂದ ಈ ಇದು ಶಿಕ್ಷಣದಲ್ಲಿ ಹಿಂದೆ ಬೀಳಕ್ಕೆ ಹೋಗ್ತಾರೆ ಅವರು.
ಹ್ಞೂ
ಈಗ ಮಕ್ ಮಗುನ ಶಾಲೆಗೆ ಬರುತ್ತೆ, ಶಾಲೆಗೆ ಬಂದಾಗ ನಾವು ಕನ್ನಡದಲ್ಲಿ ನಾವು ಟೀಚ್ ಮಾಡ್ತಾ ಇರ್ತೀವಿ, ಅವ್ರಿಗೆ ಕನ್ನಡನೇ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ
ಕನ್ನಡನೇ ಅವ್ರಿಗೆ ಒಂದು ಬೇರೆ ಭಾಷೆ ಥರ ಆಗ್ತಾ ಇದೆ. ಆಗ ನಾವು ಈ ಪ್ರಾಥಮಿಕ ಮುಖಾಂತರ ಆ ಭಾಷೆಗೆ ಈಕ್ವಲೆಂಟು ಕನ್ನಡದಲ್ಲಿ ಏನು ಅಂತ ಹೇಳಿ ನಿಘಂಟುಗಳನ್ನು ತಯಾರು ಮಾಡಿ ಪ್ರಾಥಮಿಕ, ಈಗ ಕನ್ನಡ ಒಂದನೇ ತರಗತಿ ಪುಸ್ತಕ ನಮ್ಮದು ಒಂದನೇ ತರಗತಿ ಎರಡನೇ ತರಗತಿ ರೆಡಿ ಇದೆ, ಈಗ ಸರ್ಕಾರದ ಅನುಮತಿಗೋಸ್ಕರ ಕಳಿಸ್ಕೊಟ್ಟಿದ್ದೀವಿ.
ಹ್ಞೂ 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 ಹಾಂ
ಒಂದನೇ ತರಗತಿದು ಏನೇನು ಪಾಠ ಇದೆಯೋ ಅದಕ್ಕೆ ಅವ್ರ ಭಾಷೆಯಲ್ಲಿ ಮಾಡೋಂಥದ್ದು, ಅವ್ರದ್ದು ಏನಿದೆಯೋ ಅದನ್ನು ಬರೆದಾಗ ಇಲ್ಲಿ ಲೈನಲ್ಲಿ ಬರೆದಾಗ ಸ್ಲೋ ಆಗಿ ಅವರು ಓ ಈ ಇದಕ್ಕೆ ಇದು ಇದಕ್ಕೆ ಇದು ಅಂತ ಗೊತ್ತಾಗುತ್ತೆ.
ಹ್ಞೂ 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 ಓ ಗೊತ್ತಾಗುತ್ತೆ ಸರ್.
ಅದು ಒಂದು ಚಾಲ್ತಿಲಿದೆ. ಹಾಂ ಹಾಂ ತಾಳಿ.
ಒಂದು ಕರೆ ಇದೆ, ತೊಗೊಂಡ್ಬಿಡ್ತೀನಿ ಸರ್. ಆಕಾಂಕ್ಷ ಅವರು ಮಂಗಳೂರಿಂದ.
ಹ್ಞೂ.
ಆಕಾಂಕ್ಷ ಅವರೇ ನಮಸ್ಕಾರ,
ನಮಸ್ಕಾರ.
ಮಾತಾಡಿ ಅಮ್ಮ, ಮಾತಾಡ್ತಾ ಹೋಗಿ, ನಿಮ್ಮ ಪ್ರಶ್ನೆ ಕೇಳಿಬಿಡಿ.
ಓಕೆ, ನಾನು ನಾನು ಕೊರಗರ ಮೇಲೆ ನನ್ನ.